ಬಿಳಿಗೊಂಡ್ಲು ಮಾಪನ ಕೇಂದ್ರದಲ್ಲಿ ಇರುವವರೆಲ್ಲ ತಮಿಳುನಾಡು ಅಧಿಕಾರಿಗಳು. ಎಲ್ಲೋ ವಿವಾದಕ್ಕೇರ್ಪಟ್ಟಾಗ ಮಾತ್ರ Karnataka ದ ನೀರಾವರಿ ಅಧಿಕಾರಿಗಳು ಒಂದು ಭೇಟಿ ನೀಡುತ್ತಾರೆ ಅಷ್ಟೇ. ಹೊಗೆನಕಲ್ ದ್ವೀಪ Karnataka ಕ್ಕೆ ಸೇರಿದ್ದರೂ ಅಲ್ಲಿ ದರ್ಬಾರ್ ನಡೆಸುವವರೆಲ್ಲ ತಮಿಳುನಾಡು ಅಧಿಕಾರಿಗಳು. ನಮ್ಮ ಅರಣ್ಯ ಅಧಿಕಾರಿ ಅಲ್ಲಿ ನಡೆಸುತ್ತಿರುವ ಅಕ್ರಮ ಕಾಮಗಾರಿ, ಭೂಕಬಳಿಕೆ ತಡೆಯುವ ಪ್ರಯತ್ನ ಮಾಡಿದಾಗಲೆಲ್ಲ ಅವರು ದಬ್ಬಾಳಿಕೆ ನಡೆಸಿರುವುದೇ ಕಾಣುತ್ತದೆ. ಹೀಗಾಗಿ Karnataka ಸರ್ಕಾರ, ಜಿಲ್ಲಾಡಳಿತ ಕಠಿಣ ಕ್ರಮ ಕೈಗೊಳ್ಳುವುದು ಅವಶ್ಯಕ. ಮಹದೇಶ್ವರ ಬೆಟ್ಟದಲ್ಲಿ ವಾಸಿಸುತ್ತಿದ್ದ ಸೋಲಿಗ ಬುಡಕಟ್ಟು ಜನರನ್ನು ಒಕ್ಕಲೆಬ್ಬಿಸಿ ತಂದು ಪಾಲಾರ್ ಸೇತುವೆ ಬಳಿ ತಂದು ಹಾಕಿದ್ದಾರೆ. ಇವರಿಗೆ ಜೀವನ ನಿರ್ವಹಣೆಗೆ ಬಲು ಕಷ್ಟ. ಅತ್ಯಂತ ಕಡುಬಡತನದಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ಮಕ್ಕಳಿಗೆ ವಿದ್ಯಾಭ್ಯಾಸವೂ ಇಲ್ಲ. ಆದರೆ ಅಪರಾಂಪೆಟ್ಟಿ, ಜಂಬೂಟಾಪಟ್ಟಿ, ಆಲಂಬಾಡಿಗಳಲ್ಲಿ ಕಾವೇರಿ ವನ್ಯಜೀವಿ ಪ್ರದೇಶದಲ್ಲಿ ಅಕ್ರಮ ಭೂಕಬಳಿಕೆ ಮಾಡಿರುವ ತಮಿಳು ವಲಸಿಗರು ತೆಂಗಿನ ತೋಟ, ಗದ್ದೆ ಹೊಲ ಮಾಡಿಕೊಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ. ಇವರನ್ನು ಒಕ್ಕಲೆಬ್ಬಿಸುವ ಯಾವ ಪ್ರಯತ್ನವೂ ನಡೆದಿಲ್ಲ. ಸೋಲಿಗರಿಗೆ ಒಂದು ನ್ಯಾಯ, ತಮಿಳು ವಲಸಿಗರಿಗೆ ಮತ್ತೊಂದು ನ್ಯಾಯ. ಇದ್ಯಾವ ನ್ಯಾಯ?
ಸೀಟ್ ಲಭ್ಯವಿದೆ.
ಲಭ್ಯವಿದೆ. ಟ್ರೋಪಸಿಟ್ ಅನ್ನೋದು ಯಾವ್ದು ಗೊತ್ತಾ? ನೋಡಿ, ಇದು ಟ್ರೋಪಸಿಟು
ರೋಪ ಸೀಟ್ಲಿ ಏನೋ ನಮ್ಗೆ ಗೊತ್ತಾಗಲ್ಲ.
ಯಾವ್ದು ನೋಡಿ, ನೋಡಿ ಇದು ನಾಗರಾಜು, ನೋಡಿ ಇದು ಟ್ರೋಪಸಿಟು.
ನಮ್ಗೆ ವಿಲೇಜ್ ಬೌಂಡ್ರಿ ಬೇಕು.
ಇದು ಸರ್ ಪಾಯಿಂಟ್.
ಇದು ಈ ಪಾಯಿಂಟ್ ನೋಡಿ, ಇದು ಹೊಗೇನಕಲ್ ಫೈನಲ್ ಇದು ಬಿಳಿಗುಂಡ್ಲಿ.
ಇದು ಹೊಗೆನಕಲ್ ಅಲ್ವಾ? ಈ ಬಿಳಿಗುಂಡ್ಲು ಇದೆಯಲ್ಲ, ಇಲ್ಲಿಂದ ಬಂದ್ರೆ ಫುಲ್ ಈ ಕಡೆ ಸೇರುತ್ತದೆ.
ಇದು ನೋಡಿ, ಇದು ಏನಿದೆ ಇದು ಯಾವ ಇದು ಸುಮ್ಮನೆ ಮಾಡ್ಕೊಂಡ್ರೆ ಇದು.